ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮನೆಯ ರೂಮ್ ಬಟ್ಟೆಗಳನ್ನೆಲ್ಲ ಹೇಗೆ ಜೋಡಿಸ್ತೀನಿ ಅಂತ ಒಂದು ಚಿಕ್ಕ ವ್ಲಾಗ್ ಮಾಡಿದ್ದೀನಿ. ಪ್ಲೀಸ್ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ವ್ಯೂಸ್ ಬರ್ತಾ ಇದೆ ಫ್ರೆಂಡ್ಸ್, ಇಲ್ಲ ಅಂತಲ್ಲ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್ ನೋಡಿ, ನನ್ನ ಡ್ರೆಸ್ಸು ಹೇಗೆ ಮೆಸ್ಸಿಯಾಗಿ ಚಲಾಪಿಲಿಯಾಗಿ ಬಿದ್ದುಬಿಟ್ಟಿದೆ ಅಂತೇಳಿ. ಯಾಕಂದರೆ ನಾನು ವರ್ಕಿಗೆ ಹೋಗ್ತೀನಿ, ಡೈಲಿ ಡೈಲಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಸಂಡೇ ಒಂದು ದಿನ ಸಿಕ್ಕರೆ ಸಾಕು, ಈ ಥರ ಕ್ಲೀನ್ ಮಾಡಿ ಮಡಚ್ಕೊಂಡು ಡ್ರೆಸ್ನ ಇಟ್ಕೋತೀನಿ, ಮತ್ತು ನೆಕ್ಸ್ಟ್ ವೀಕ್ ಮಾಡ್ಕೊಳ್ತೀನಿ. ಸೊ ಆ ಥರ ನನ್ನ ರೊಟೀನ್ ಇರುತ್ತೆ. ಬಟ್ಟೆಗಳ್ನ ವಾಶ್ ಮಾಡಿರ್ತೀವಿ, 1 ವೀಕ್ ಹಾಕಿರ್ತೀನಿ. ಸೊ ಅದನ್ನೆಲ್ಲ ಮಡಚಿಟ್ಕೊಳ್ಳೋಕೆ ಆಗಿರಲ್ಲ. ಸಂಡೇ ಒಂದಿನ ಫುಲ್ಲೆಲ್ಲ ನೀಟಾಗಿ ಮಡಚಿಟ್ಟು ಮಕ್ಕಳ ಬಟ್ಟೆನೂ ನೀಟಾಗಿ ಮಡಚಿಟ್ಬಿಡ್ತೀನಿ. ಒಳಗಡೆ ಮಡಚಿಡ್ತಾ ಇದ್ದೆ, ಹೊರಗಡೆ ನೋಡಿದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಸಂಡೇ ವ್ಲಾಗ್ ಇದು, ನಿನ್ನೆದು, ಇವತ್ತೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿತ್ತು. 2 ಅವರ್ ಆಗಿದೆ, ರೋಡಲ್ಲೆಲ್ಲ ನೀರು. ಹಾಗೆ ತಲೆಗೆ ಮೆಹಂದಿ ಕೂಡ ಹಾಕಿದ್ದೆ ನಾನು. ಮತ್ತು ಇವಾಗ ಒಳಗಡೆ ಬಂದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಟ್ಟೆಗಳನ್ನೆಲ್ಲ ನೀಟಾಗಿ ಮಡಚಿಟ್ಕೊಂಡು ಎಲ್ಲ ಸೆಲ್ಫಿ ಎಲ್ಲ ಜೋಡಿಸ್ಕೋಬೇಕು. ನಾನು ತೋರಿಸ್ತೀನಿ ಯಾವ ಥರ ಜೋಡಿಸಿದ್ದೀನಿ. ಫಸ್ಟಿಗೆ ನೋಡಿದ್ರಲ್ಲ ಎಷ್ಟು ಮೆಸ್ಸಿಯಾಗಿತ್ತು ರೂಮ್ ಸೆಲ್ಫು. ನಮ್ಮದು ರೂಮ್ ತುಂಬ ಚಿಕ್ಕದಿದೆ ಫ್ರೆಂಡ್ಸ್. ನಾವು ಏನು ಬಟ್ಟೆ ಕಬೋರ್ಡ್ನ ತಂದು ಇಟ್ಕೊಳ್ಳೋಕ್ಕಾಗಲ್ಲ ಈ ರೂಮಲ್ಲಿ. ಇದೆ, ಇಲ್ಲ ಅಂತಲ್ಲ, ಇದೆ. ಸೋಫಾ ಇದೆ, ಆಮೇಲೆ ಟ್ರಿಜುರಿ ಇದೆ, ಬಟ್ಟೆ ಕಬೋರ್ಡು ಇದೆ. ಅದೆಲ್ಲ ಮಮ್ಮಿ ಊರಲ್ಲೇ ಇದೆ. ನನಗೆ ಕೊಟ್ಟಿರೋದು ನನ್ನ ಹಸ್ಬೆಂಡ್ ಊರಲ್ಲಿದೆ. ಸೊ ಇಲ್ಲಿ ತೊಗೊಂಡು ಬಂದು ಇಟ್ಕೊಳ್ಳೋಕ್ಕಾಗಲ್ಲ. ರೂಮ್ ಸಣ್ಣ ಚಿಕ್ಕದಿರೋದ್ರಿಂದ ನಾವು ಇದ್ದಿದ್ರಲ್ಲೇ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಾಕು ಇಷ್ಟು ಮಾತ್ರ. ಬಟ್ಟೆ ಇಟ್ಕೊಳ್ಳೋಕೆ ಪ್ಲೇಸ್ ಇದೆ, ಮಕ್ಕಳ ಬಟ್ಟೆ ಇಡೋಕ್ಕೂ ಪ್ಲೇಸ್ ಇದೆ. ಸದ್ಯಕ್ಕೆ ಇವಾಗ ಇರಲಿ ಅಂಥೇಳಿ ಈ ಪ್ಲ್ಯಾನಲ್ಲಿ ಹೋಗ್ತಾ ಇದೆ. ಅದನ್ನೇ weekly weekly once one time clean ಮಾಡ್ತಾ ಹೋಗ್ತೀವಿ. ಕಾಸ್ಟ್ಲಿ ಬಟ್ಟೆ, ಒಳ್ಳೆ ಬಟ್ಟೆ ಎಲ್ಲ ಒಂದು ಬ್ಯಾಗಲ್ಲಿ ಹಾಕಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ತೋರ್ಸೋಕೆ ಹೋಗಲ್ಲ, ಅದನ್ನು ನೀಟಾಗಿ ಪ್ಯಾಕ್ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ. ಜೊತೆ ಜೊತೆಗೆ ಮಿಡಲಲ್ಲಿ ನನ್ನ ಮಗ ಬಂದು ನಾನು ಇದನ್ನು ಓದಿದ್ದೀನಿ ನೋಡಮ್ಮ ಅಂತ ಹೇಳ್ತಾ ಇದ್ದ. ಅವನು ಓದಿಸ್ಕೊಂಡು, ಯಾಕಂದರೆ ಎಕ್ಸಾಮ್ ಇದೆ ಅವನಿಗೆ, ಓರಲ್ ಇದೆ, ಮಂಡೇ ಓರಲ್ ಇದೆ. ಅವನ ಜೊತೆಗೇ ಅವನಿಗೂ ಓದಿಸ್ಕೊತಾನೆ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಕೆಲಸನ ಮನೇಲಿ ಇದ್ಬಿಟ್ರೆ ಸಂಡೇಗೆ ಒಂದು ಸರಿ ರೆಸ್ಟ್ ಮಾಡಬೇಕು ಅಂತಂದರೆ ಆಗೋದೇ ಇಲ್ಲ ಫ್ರೆಂಡ್ಸ್. ಏನಾದರೂ ಕೆಲಸ ಇದ್ದೇ ಇರುತ್ತೆ. ಮಮ್ಮಿನೂ ಸ್ವಲ್ಪ ಕೆಲಸ ಇದೆ ಅಂತೇಳಿ ಊರಿಗೆ ಹೋದರು ನನ್ನ ಚಿಕ್ಕ ಮಗನ ಕರ್ಕೊಂಡು. ಹೀಗಾಗಿ ಆರಾಮಾಗಿ ಮಾಡ್ತಾಯಿದ್ದೀನಿ. ನನ್ನ ಚಿಕ್ಕ ಮಗ ಇದ್ದಿದ್ರಂತೂ ಈ ಕೆಲಸ ನಿಜವಾಗ್ಲೂ ಆಗ್ತಾಯಿರಲಿಲ್ಲ, ಇಡೀ ದಿನ ಮಾಡ್ತಾಯಿದ್ದೆ ಅನಿಸುತ್ತೆ. ಇದೊಂದು 1 ಅವರಲ್ಲಿ ಈ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ನಾನು. ಮತ್ತು ಬೇರೆ ಕೆಲಸ ಇತ್ತಂಥೇಳಿ ಬೆಳಗ್ಗೆಯಿಂದನೂ ಬ್ಯುಸಿನೇ ಇದ್ದೀನಿ. ಮತ್ತು ಹಾಸ್ಪಿಟ್ಲಿಗೆ ಹೋಗಿ ಬಂದೆ. ದೊಡ್ಡ ಮಗನಿಗೆ ಸ್ವಲ್ಪ ಹುಷಾರಿರಲಿಲ್ಲ.
ಹಾಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಬಂದು ಮೆಹಂದಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ನಾಷ್ಟ ಅದು ಮಾಡಿಕೊಂಡೆ. ಇದು ಡ್ರೆಸ್ ಬಂದುಬಿಟ್ಟು ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ. ನಾನು ನನ್ನ ಫ್ರೆಂಡ್ ತೊಗೊಂಡಿದ್ದೀವಿ ಇದನ್ನು ಡ್ರೆಸ್ನ. ಇನ್ನೂ ಹೊಲಿಯೋಕೆ ಹಾಕಿಲ್ಲ, ನಾವು ಹಾಕಬೇಕು. ಬಟ್ಟೆ ಮಾತ್ರ ಸಖತ್ತಾಗಿದೆ, ಮೆತ್ತಗೆ. 2 ಸೆಟ್ರದ್ದು ಬಟ್ಟೆ ಇದು, ಹೊಲ್ಸೋಕೆ ಹಾಕಬೇಕು. ಹೊಲಿಸಿದಾದ್ಮೇಲೆ ಹೇಗೆ ಬರುತ್ತಂತ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಮಾತ್ರ ಬಟ್ಟೆ ಮಾತ್ರ. ನೋಡೋಣ ಯಾವ ಥರ ಹೊಲಿಸ್ಬೇಕಂತ ಡಿಸೈನ್ ನೋಡಿಕೊಂಡು ಬಟ್ಟೆನ ಚೂಡಿದಾರ್ ಸೆಟ್ನ ಹೊಲಿಸ್ತೀನಿ ಫ್ರೆಂಡ್ಸ್. ಮತ್ತು ನೋಡಿ ನನ್ನ ಮಗನಿಗೆ ಕರಿತಾ ಇದ್ದ, ಮತ್ತೆ ಹೋಗಬೇಕು ಅವನ ಕಡೆ ಸ್ವಲ್ಪ ಅವನದನ್ನು ನೋಡಬೇಕು, ಮತ್ತು ವಾಪಸ್ ಬಂದು ಬಟ್ಟೆನ ಮಡಚಿಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಇವೆಲ್ಲ ಫ್ರೆಂಡ್ಸ್ ಮೀಶೋ ಬಟ್ಟೆ ಫ್ರೆಂಡ್ಸ್. ಕೆಲವೊಂದನ್ನು ತೋರಿಸ್ತಾ ಇದ್ದೀನಲ್ಲ, ಇವಾಗೇನು ಮಡಚಿಡ್ತಾ ಇದ್ದೀನಲ್ಲ, ಇವು ಮೀಶೋಲ್ಲೇ ಆರ್ಡ್ರ್ ಮಾಡಿರೋದು. ಬಟ್ ಅಷ್ಟೊಂದೇನು ನನಗೆ ವರ್ತ್ ಅನ್ನಿಸ್ಲಿಲ್ಲ ಇದು. ಅಷ್ಟು ಬಟ್ಟೆ ನನಗೆ ಕ್ವಾಲಿಟಿ ಅನ್ನಿಸ್ಲಿಲ್ಲ. ತರಿಸಿದ್ದಕ್ಕೆ ಹಾಕ್ಕೊಂಡೆ ಫ್ರೆಂಡ್ಸ್, ರಿಟರ್ನ್ ಮಾಡೋಕ್ಕೆ ಹೋಗಲಿಲ್ಲ. ಇರಲಿ ತರಿಸಿದ್ದೀನಿ ಅಂಥೇಳಿ ನಾನು ಮನೇಲೇ ಡೈಲಿ ವೇರ್ಗೆ ಹಾಕ್ತೀನಿ. ಇವಾಗೇನು ಕುರ್ತೀಸೆಲ್ಲ ಮಡಚಿಡ್ತಾ ಇದ್ದೀನಲ್ಲ, ಸೊ ಇದನ್ನು ಒಂದಿಷ್ಟು ಮೀಶೋದಲ್ಲಿ ತೊಗೊಂಡಿದ್ದೀನಿ. ಒಂದೊಂದು ಕ್ವಾಲಿಟಿ ಚೆನ್ನಾಗಿ ಬಂದಿದೆ ಅದರಲ್ಲಿ, ಒಂದೊಂದು ಅಷ್ಟು ಕ್ವಾಲಿಟಿ ಬಂದಿಲ್ಲ. ಸೊ ಎಲ್ಲ ಮಿಕ್ಸ್ ಇದೆ ಇದರಲ್ಲಿ. ಪರ್ಟಿಕ್ಯುಲರಾಗಿ ನಾನೇನು ತೋರಿಸ್ತಾ ಇಲ್ಲ, ಜಸ್ಟ್ ಯಾವ ಥರ ಮಡಚಿಡ್ತೀನಿ, ಯಾವ ಥರ ಜೋಡಿಸ್ಕೋತೀನಿ ಅನ್ನೋದಷ್ಟೇ ಇವತ್ತಿನ ವ್ಲಾಗ್ ಆಗಿದೆ. ಮತ್ತು ಇದ್ರ ಜೊತೆಗೆ ನಾನೊಂದಷ್ಟು ಕುರ್ತೀಸ್ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ, ಒಂದು 3 ಕುರ್ತೀಸ್ ತೊಗೊಂಡಿದ್ದೀನಿ. ಸೊ ಅದನ್ನು ನಿಮ್ಗೆ ಜೊತೆಯೂ ಶೇರ್ ಮಾಡ್ಕೊಳ್ತೀನಿ ಏನು ಕುರ್ತೀಸ್ ತೊಗೊಂಡಿದ್ದೀನಿ ಅಂಥೇಳಿ. ನನಗಂತೂ ತುಂಬಾ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಮತ್ತು ಫ್ರೆಂಡ್ಸ್ ಮಕ್ಕಳ ಬಟ್ಟೆನೂ ಇದ್ದಾವೆ, ಅವನ್ನೂ ಮಡಚಬೇಕು. ಸೊ ನನ್ನ ಬಟ್ಟೆ ಮಡಚಿಟ್ಕೊಳ್ಳೋಕೆ ಇಷ್ಟೊತ್ತಾಗುತ್ತೆ, ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತೇಳಿ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು.
We say thank you, we say please.
ಮತ್ತು ನೋಡಿ ನನ್ನ ಮಗ ಮತ್ತೆ ಬಂದ ವಾಪಸೋದಕ್ಕೆ ಅಂಥೇಳಿ.
We don't call names or tease. We don't
Shout
shout, we don't fuss.
first.
We listen, others talk to us. We share our toys and take our good manners are to learn to.
It's really
It's really easy when you find good manners means just be kind.
just be good, very good. Next Khushi.
ಹಾಂ.
ಸೊ ಇಂಗ್ಲೀಷ್
ಇದು
I love little
oral
ಒಂದೊಂದೇ ಇಲ್ಲ.
Pushi, I love little Pushi, I hate.
ಇತ್ತು ಒಂದು, ಅದನ್ನು ಓದಿ ಓದಿ ಬಂದು ಈ ಥರ ನನಗೆ ಒಪ್ಪಿಸ್ತಾ ಇದ್ದ.
I love little pushy, I love little pushy, I love little pushy, I love little I love little pushy, I love.
ಅವ್ನಿಗೆ ಹೇಳ್ತಾ ಇದ್ದೆ, ವಾಪಸ್ ಹೋಗಿ ಮತ್ತೆ ಓದ್ಕೊಂಡು ಬಾ ಅಂಥೇಳಿ. middle ಮಿಡಲಲ್ಲಿ ಬಂದು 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 ನನಗೂ ಒಪ್ಪಿಸಿ ಹೇಳ್ತಾ ಇದ್ದ, ಓದ್ತಾ ಇದ್ದ. ಓದ್ತಾನೆ, ಚೆನ್ನಾಗಿ ಓದ್ತಾನೆ, ಅವನದೇನು ತೊಂದರೆ ಇಲ್ಲ ನನಗೆ. ಮತ್ತು ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನನ್ನ ಬಟ್ಟೆಗಳು ಜಾಸ್ತಿ ಇದೆ ಫ್ರೆಂಡ್ಸ್, ನಮ್ಮ ಮಮ್ಮಿಗಿನ ಮತ್ತು ನನ್ನ ಮಕ್ಕಳಿಗಿನ ನನ್ನ ಬಟ್ಟೆಗಳೇ ಜಾಸ್ತಿ ಮನೇಲಿ. ಏಕೆಂದರೆ ನಾನು ಡೈಲಿ ಆಫೀಸ್ಗೆ ಹೋಗ್ತೀನಿ, ಕೆಲವೊಂದು ಏನಾದರೂ ಫಂಕ್ಷನ್ ಇದ್ದರೆ ತೊಟ್ಕೊಂಡು ಹೋಗೋದಕ್ಕೆ ಅದಕ್ಕಂತ ಬಟ್ಟೆಗಳು ತೊಗೊಂಡಿರ್ತೀನಿ. ತುಂಬ ಬಟ್ಟೆ ನನ್ನ ಮಕ್ಳಿಗಿನ ನನ್ನವೇ ಜಾಸ್ತಿ ಇರೋದು. ಹೀಗಾಗಿ ಅವನ್ನ ಮಡಚಿಡೋದ್ರಲ್ಲೇ ಸಾಕಾಗಿ ಹೋಗ್ಬಿಡುತ್ತೆ. ಡೇ ಡೇ ಮಾಡ್ಕೊಂಡು ಬಂದರೆ ಅಷ್ಟೊಂದು ಹೆವಿ ಅನಿಸಲ್ಲ. ನಾನು ವೀಕ್ಲಿ ಒಂದು ಸರಿನೇ ಮಾಡ್ಕೊಳ್ಳೋದು. ಬೆಳಗ್ಗೆ ನಾನು ಮಾರ್ನಿಂಗ್ ಆ್ಯಸ್ ಯೂಸ್ವಲ್ ನನ್ನ ವ್ಲಾಗಲ್ಲಿ ನೋಡಿರ್ತೀರ, 9:30 10 o'clock ಹೋದರೆ ನಾನು ಬರೋದು ಈವ್ನಿಂಗ್ 7 o'clock ಆಗಿಬಿಡುತ್ತೆ ಮನೆಗೆ. ಮತ್ತೆ ಬಂದು ನನ್ನ ಮಗನ ಟ್ಯೂಷನಿಂದ ಕರ್ಕೊಂಡು ಬಂದು ಅವನದು 7:30 8 o'clock ಹೀಗೆ ಟ್ಯೂಷನ್ ಬಿಡುತ್ತೆ. ಅವ್ನು ಕರ್ಕೊಂಡು ಬಂದು ಮತ್ತೆ ಅಗೇನ್ ಚಿಕ್ಕ ಮಗನ ಜೊತೆಯೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವನು ಮತ್ತೆ ಅಗೇನ್ ನಾನು ಸ್ಟಾರ್ಟ್ ಮಾಡ್ಕೋಬೇಕು ಹೋಮ್ವರ್ಕ್, ಟ್ಯೂಷನ್ ಹೋಮ್ವರ್ಕ್ ಮಾಡಿಸ್ಬೇಕು. ಮತ್ತು ಕ್ಲಾಸ್ ವರ್ಕಲ್ಲಿ ಏನೇನು ಹೇಳಿದರು ಅದನ್ನೆಲ್ಲ ನೋಡ್ಕೋಬೇಕು. ನೋಟ್ಸ್ ಕಂಪ್ಲೀಟ್ ಮಾಡಿದಾನೋ ಇಲ್ವೋ ಅದನ್ನೆಲ್ಲ ಒಂದು ಸರಿ ನೋಡಿಕೊಂಡು ಅವ್ನ ಬ್ಯಾಗ್ನ ನೀಟಾಗಿಟ್ಟು ನೈಟೇ ಮಾಡ್ಕೊಂಬಿಡ್ತೀನಿ ಅರ್ಧ ಕೆಲಸ. ಬೆಳಗ್ಗೆ ಮತ್ತೆ ನಾನೆಲ್ಲ ಪೆನ್ಸಿಲ್ ಇದೆಯಾ, ಎರೇಸರ್ ಇದೆಯಾ ಇಲ್ವಾ, ಶಾರ್ಪ್ನರ್ ಇದೆಯಾ ಇಲ್ವಾ ಅಂತ ನೋಡ್ಕೊಂಡು ಕೂತ್ಕೊಳ್ಳಲ್ಲ. ನೈಟೇ ಎಲ್ಲ ಕ್ಲೀನಾಗಿ ಇದ್ದರೆ ಇಲ್ದಿದ್ದರೆ ಎತ್ತಿಟ್ಬಿಟ್ಟು ನೀಟಾಗಿ ಇಟ್ಬಿಡ್ತೀನಿ. ಫ್ರೆಂಡ್ಸ್ ನೋಡಿ, ನಾನು ಹೇಳಿದ್ನಲ್ಲ ಹೊಸ ಕುರ್ತಿ ತೊಗೊಂಡಿದ್ದೆ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ ಬಟ್ಟೆ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿದ ತಕ್ಷಣವೇ ನನಗೆ ಈ ಕುರ್ತೀಸ್ ತುಂಬಾ ಇಷ್ಟ ಆದವು. ನಾನು ನೋಡಲೇ ಇಲ್ಲ, ಆ ಕಡೆ ಈ ಕಡೆ ಯೋಚನೆನೇ ಮಾಡಲಿಲ್ಲ, ತೊಗೊಂಡ್ಬಿಟ್ಟೆ ಇದನ್ನ. ತುಂಬಾ ಚೆನ್ನಾಗಿದೆ. ಇದು ಕಲರ್ ಮಾತ್ರ ಸಿಂಪಲ್ಲಾಗಿದೆ, ತುಂಬ ಚೆನ್ನಾಗಿದೆ. ಮಧ್ಯ ಮಧ್ಯ ವೈಟ್ ಹೂವು ಬಂದಿದೆ, ಅದರಲ್ಲಿ ಚಿಕ್ಕ ಚಿಕ್ಕದು ಬ್ಲ್ಯಾಕ್ ಕಲರ್ದು ಡಾಟ್ಸ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮಾತ್ರ. ಬಟ್ಟೆನೂ ಅಷ್ಟೇ ತುಂಬಾ ಮೃದುವಾಗಿದೆ, ಹಾರ್ಡ್ ಇಲ್ಲ, ಸಖತ್ತಾಗಿದೆ. ನೀವು ನೋಡ್ತಾ ಇರ್ಬೋದು. ಮತ್ತು ಇದ್ರ ಜೊತೆಗೆ ಇನ್ನೊಂದು ಕಲರ್ ತೊಗೊಂಡಿದ್ದೀನಿ ನೋಡಿ, ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ, ಸಿಂಪಲ್ಲಾಗಿದೆ. ಬಟ್ ನನಗೆ ಆಫೀಸ್ ವೇರ್ಗೆ ಕರೆಕ್ಟಾಗಿದೆ ಇದು. ನೋಡಿ ಮೇಲ್ಗಡೆ ಎಷ್ಟು ಚೆನ್ನಾಗಿದೆ ನೆಕ್ ಹತ್ರ ಡಿಸೈನ್ ಅಂತಂದರೆ ತುಂಬಾ ಚೆನ್ನಾಗಿತ್ತು. ಮಿಡಲದ್ದು ಇದನ್ನು ವೈಟ್ ಹೂವು ಥರ ಬಂದಿದೆ, ಹೂವು ಅಂತ ಹೇಳ್ಬೋದು, ಎಲೆ ಎಲೆ ಥರನೇ ಬಂದಿದೆ ಅದು. ತುಂಬಾ ಚೆನ್ನಾಗಿದೆ ಇದನ್ನು ಕ್ವಾಲಿಟಿ ಅಷ್ಟೇ. ಸ್ವಲ್ಪ ರಫ್ ಇತ್ತು, ಬಟ್ ಕ್ವಾಲಿಟಿ ಚೆನ್ನಾಗಿದೆ, ನೋಡೋದಕ್ಕೂ ಲುಕ್ ಆಗಿದೆ. ಇವು ಎರಡರ ಜೊತೆಗೆ ಇವಾಗೇನು ತೋರಿಸ್ತೀನಲ್ವಾ, ಇದು ಮಾತ್ರ ತುಂಬ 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 ಅಂದರೆ ತುಂಬ ಚೆನ್ನಾಗಿದೆ. ಇದು ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಇದನ್ನು ನಮ್ಮ ಮಮ್ಮಿ ಆರಿಸ್ಕೊಟ್ರು ನನಗೆ. ಸಖತ್ತಾಗಿದೆ ಮಾತ್ರ ಕಲೆಕ್ಷನ್, ನಮ್ಮ ಮಮ್ಮಿ ಆರಿಸ್ಕೊಟ್ರು,
ತುಂಬಾ ಚೆನ್ನಾಗಿದೆ.
ನೆಕ್ ಹತ್ರ ಡಿಸೈನ್ ತುಂಬಾ ಚೆನ್ನಾಗಿತ್ತು. ಅದೇ ಥರ ಫುಲ್ ಕೆಳಗಡೆ ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಅದೇ ಕಲರಲ್ಲಿ ಬುಟ್ಟೆ ಬುಟ್ಟೆ ಥರ ಇತ್ತು. ತುಂಬಾ ಚೆನ್ನಾಗಿದೆ ಇದು, ನನಗೆ ತುಂಬ ಇಷ್ಟ ಆಯಿತು ಈ ಡ್ರೆಸ್ ಮಾತ್ರ. ಅವೆರಡಕ್ಕಿಂತ ಅಂದರೆ ನನಗೆ ಇದು ತುಂಬಾ ಇಷ್ಟ ಆಯಿತು. ವೇರ್ ಮಾಡಿದಾಗ ಖಂಡಿತವಾಗ್ಲೂ ನಾನು ಪಿಕ್ ಹಾಕ್ತೀನಿ ಹೇಗಿತ್ತು ಅಂಥೇಳಿ. ಇಷ್ಟು ನಾನು ಶಾಪ್ ಮಾಡಿದ್ದೆ, ನೋಡ್ಬೋದು. ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಮಡಚಿಟ್ಕೊಂಡೆ. ಇದನ್ನೆಲ್ಲ ಇವಾಗ ಮೇಲ್ಗಡೆ ಇವಾಗ ನೋಡಿ ಜೋಡಿಸ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಮೇಲ್ಗಡೆ ಏನು ನಮ್ಮದು ಸೆಲ್ಫ್ ಇದೆಯಲ್ಲ, ಈ ಕಡೆ ಒಂದು ಸೆಲ್ಫು, ಈ ಕಡೆ ಒಂದು ಸೆಲ್ಫು, ಈ ಕಡೆ ಒಂದು 3 ಸೆಲ್ಫ್ ಇದೆ. ಈ ಥರ ಇಲ್ಲಿ ನಾವು ಜೋಡಿಸಿಟ್ಕೊಳ್ತೀವಿ. ಒಂದು ಸೆಲ್ಫಲ್ಲಿ ಹೊಸ ಬಟ್ಟೆಗಳನ್ನೆಲ್ಲ ರೇರಾಗಿ ತೊಡ್ತೀವಲ್ಲ, ಆ ಬಟ್ಟೆಗಳನ್ನೆಲ್ಲ ಒಂದರಲ್ಲಿ ಹಾಕಿ ಪೌಚಲ್ಲಿ ಹಾಕಿ ಪ್ಯಾಕ್ ಮಾಡಿಟ್ಟಿದ್ದೀವಿ. ಸೊ ಇದನ್ನು ಮಿಸ್ ಮಾಡಿದೆ ನಾನು. ವೇಲ್ಸ್ ತೊಗೊಂಡಿದ್ದೆ ಕುರ್ತಿ ಜೊತೆಗೆ, ಅದು ಕಾಂಬಿನೇಷನ್ ವೇಲ್ಸ್ ಇದು, ಅದನ್ನು ತೋರಿಸ್ಲಿಲ್ಲ. ಸೊ ಅದು ಹೆಂಗೆ ತೊಗೊಂಡು ಬಂದಿದ್ದೆ ಹಾಗೆ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಕ್ಲೀನಾಗಿ ಮಡಚಿಬಿಟ್ಟು ಅದನ್ನು ಸೆಲ್ಫ್ಗೆ ಹಾಕ್ಬಿಡ್ತೀನಿ. ಈ ಥರನೇ ನನ್ನ ಕ್ಲೀನಿಂಗ್ ರೊಟೀನ್ ಸ್ಟಾರ್ಟ್ ಆಗುತ್ತೆ ಸಂಡೇ. ಎಲ್ಲ ಒಂದು ಸಾರಿ ಜೋಡಿಸಿಟ್ಕೊಂಡ್ಬಿಟ್ರೆ 1 ವೀಕ್, ಒಂದು 3-4 ಡೇಸ್ ಎಲ್ಲ ಆ ಕಡೆ ಈ ಕಡೆ ಆಗೋದಿಲ್ಲ. ಒಂದು 5ನೇ ದಿನ ಅಂತೀವಲ್ಲ, 5 ಡೇಸ್ಗೆ ಎಲ್ಲ ಆ ಕಡೆ ಈ ಕಡೆ ಆಗಿಬಿಟ್ಟಿರುತ್ತೆ. ಒಂದು 3-4 ಡೇಸ್ ನೋಡೋದಕ್ಕೆ ಚೆನ್ನಾಗೇ ಇರುತ್ತೆ. ಈ ಕಡೆ ನಮ್ಮ ಮಮ್ಮಿಯು ಡೈಲಿ ಬಟ್ಟೆಗಳನ್ನ ಅವ್ರನ್ನೂ ಕ್ಲೀನ್ ಮಾಡಿ ಮಡಚಿ ಹಾಕ್ತಾಯಿದ್ದೀನಿ. ಅವ್ರು ಇದ್ದಿದ್ದರೆ ಅವರು ಹೆಲ್ಪ್ ಮಾಡ್ತಾಯಿದ್ರು. ಸ್ವಲ್ಪ ಕೆಲಸ ಇದೆ ಅಂಥೇಳಿ ನನ್ನ ಚಿಕ್ಕ ಮಗನ್ನ ಕರ್ಕೊಂಡು ಊರಿಗೆ ಹೋದ್ರವರು. ಬರ್ತಾರೆ, ಸಾಯಂಕಾಲ ಬರ್ತಾರೆ, 7, 7:30 ಹಂಗೆ ಹಿಂಗೆ ಬರ್ತಾರೆ. ಅಷ್ಟೊತ್ತಿಗೆ ನನ್ನ ಕೆಲಸನೂ ಏನೇನು ಇರುತ್ತಲ್ವ ಅದನ್ನೆಲ್ಲ ಮುಗಿಸ್ಬಿಟ್ಟು ಸ್ನಾನ ಮಾಡಿಕೊಂಡು ಮತ್ತು ಅಡುಗೆ ಸ್ಟಾರ್ಟ್ ಮಾಡಬೇಕು. ಬೆಳಗ್ಗೆಯಿಂದ ದೋಸೆ ತಿನ್ಕೊಂಡೇ ಇದ್ವಿ ಇವತ್ತು. ಸಂಡೇ ಸ್ಪೆಷಲ್ ಅಂಥೇಳಿ ಮಸಾಲೆ ದೋಸೆ ಮಾಡ್ಕೊಂಡಿದ್ವಿ. ಅದನ್ನು ತಿಂದ್ಬಿಟ್ಟು ಅವರು ಹೋದರು. ಇನ್ನು ನನ್ನ ಮಗನಿಗೆ ಬಿಸಿ ಅನ್ನ ಮಾಡಿದ್ದೆ, ಅವನಿಗೆ ಸ್ವಲ್ಪ ತಿನ್ನಿಸಿ ನಾನು ಇದು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಅವನಿಗೆ ಓದೋಕ್ಕೆ ಕೂರಿಸಿ ಈ ಕ್ಲೀನಿಂಗೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಸಾಯಂಕಾಲ ಏನಾದರೂ ಸ್ಪೆಷಲ್ ಮಾಡ್ಕೊಳ್ಳೋಣ ಅಂಥೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಮಮ್ಮಿ ಬಂದ ಮೇಲೆ ಸ್ಪೆಷಲ್ ಏನಾದರೂ ಮಾಡಬೇಕು. ಅಲ್ಲಿವರೆಗೂ ನಾನು ಎಲ್ಲ ಮಸಾಲೆ ಅದನ್ನೆಲ್ಲ ರೆಡಿ ಇಟ್ಕೊಂಡಿರ್ತೀನಿ. ಬಂದಮೇಲೆ ರೊಟ್ಟಿ, ರೈಸು ಮತ್ತು ಆಮೇಲೆ ಚಿಕನ್ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದರೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ ರೆಸಿಪಿನ. ನೋಡ್ಬೋದು ಇವಾಗ ಎಲ್ಲ ಕ್ಲೀನಿಂಗ್ ಆಯಿತು. ಎಲ್ಲ ತೋರಿಸ್ಬೇಕಂದ್ರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ ಅಂತ ಹೇಳಿ ಸೊ ಮಕ್ಕಳ ಬಟ್ಟೆ ಮಡ್ಚೋದು ನಂಗೆ ತೋರ್ಸೋಕ್ಕಾಗಲಿಲ್ಲ. ಅದನ್ನು ಅಷ್ಟೇ ಕ್ಲೀನಾಗಿ ಚಿಕ್ಕ ಮಗಂದು ದೊಡ್ಡ ಮಗಂದು ಸಪ್ರೇಟ್ ಸಪ್ರೇಟಾಗಿ ಅವ್ರದ್ದು ಬಟ್ಟೆ ಎಲ್ಲ ಮಡಚಿಟ್ಟು ಸೆಲ್ಫಲ್ಲಿ ಈ ಥರ ಎಲ್ಲ ಜೋಡಿಸಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್.
ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.